ನಮಸ್ಕಾರ. ಅನಾರ್ಕಲಿ ಸಿನಿಮಾ ನೀವು ನೋಡಿರ್ಬೋದು, ನಾವು ನೋಡಿದ್ದೇವೆ. ಅದರ ರಿವ್ಯೂ ನೀವು ಮನಸ್ಸಿನಲ್ಲೇ ಮಾಡಿರ್ಬೋದು ಮತ್ತು ಇಲ್ಲಿ ನಾವು ರಿವ್ಯೂ ಮಾಡ್ತಿರೋದನ್ನು ಈಗ ನೀವು ನೋಡ್ತಾ ಇದ್ದೀರಿ. ಅದಕ್ಕಾಗಿ ತುಂಬ ತುಂಬ thanks. ಹೌದು, ತುಂಬ ಟೈಮ್ನ ನಂತರ ಒಂದು ಒಳ್ಳೆಯ ತುಳು ಸಿನಿಮಾ ಅನಾರ್ಕಲಿ ಥಿಯೇಟ್ರಿಗೆ ಬಂದಾಗ ನಾವು ಅದನ್ನು ಯಾಕೆ ಮಿಸ್ ಮಾಡಬಾರ್ದು ಅಂತ ಹೇಳಿದರೆ, ತುಳುವವರಿಗೆ ಯಾವುದು ಬೇಕು ಅದು ಇದರಲ್ಲಿ ಫುಲ್ಲಾಗಿದೆ. ಎರಡೂವರೆ ಗಂಟೆಯಲ್ಲಿ ಎರಡು ಗಂಟೆ ಕನಿಷ್ಠ ನಿಮಗೆ ನಗಿಸ್ಲಿಕ್ಕೆ ತುಳು ಸಿನಿಮಾ ಅನಾರ್ಕಲಿಯನ್ನು ನಾವು ನೋಡಲೇಬೇಕು. ಇದು ನಿರ್ದೇಶಕರು ಹರ್ಷಿತ್ ಸೋಮೇಶ್ವರ್ ಇದ್ದಾರಲ್ಲ, ಅವರ ತಲೆಯಲ್ಲಿ ಎಷ್ಟು ಕೂದಲುಂಟೋ ಅಷ್ಟೇ ಕ್ರಿಯೇಟಿವಿಟಿಯನ್ನು ಈ ಸಿನಿಮಾದಲ್ಲಿ ಅವರು ತುಂಬಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದೊಂದು ಅಂಶ ಕೂಡ ಸಿನಿಮಾದಲ್ಲಿ ಕಾಮಿಡಿ ಲೆವೆಲ್ ಯಾವ ಮಟ್ಟಕ್ಕೆ ಇದೆ ಎನ್ನುವುದನ್ನು ನಾವು ನೋಡುವಾಗಲೇ ಅಂದಾಜಿಸಲಿಕ್ಕೆ ಸಾಧ್ಯನೇ ಇಲ್ಲ ಎನ್ನುವ ರೀತಿಗೆ ಈ ಕ್ರಿಯೇಟಿವಿಟಿಯ ಹಾಸ್ಯ ಇದರೊಳಗೆ ಹಾಸು ಹೊಕ್ಕಾಗಿದೆ. Thanks to Harshit Someshwara. ಅದರೊಟ್ಟಿಗೆ ನೋಡಬೇಕಾಗಿರುವಂಥ ಇನ್ನೊಂದು ಆ್ಯಕ್ಟಿಂಗ್ ಅಂತ ಹೇಳಿದರೆ ಶೋಭರಾಜ್ ಪಾವೂರ್. ಹೌದು, ಶೋಭರಾಜ್ ಅವರು ಹಲವು ವರ್ಷಗಳಿಂದ ತುಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಸ್ಯವನ್ನು ಅವರು ಹೇಳುವಾಗ ಅದು ನಿಜಕ್ಕೂ ಒಂದು ಸಹಜವಾಗಿರುವಂಥ ಕಾಮಿಡಿ ಅಂತೇಳಿ ನಮಗೆ ಅರ್ಥ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅಂಥವರು ನಾಯಕರಾಗಿ, ಸಿನಿಮಾದ ಒಳಗೆ ನಿರ್ದೇಶಕರಾಗಿ ಒಬ್ಬ ನಿರ್ಮಾಪಕರಿಗೆ ಈ ಸಿನಿಮಾದ ಕಥೆಯನ್ನು ಹೇಳಲಿಕ್ಕೆ ಹೋಗುವಾಗ ಅದು ಅವರ ಜೀವನದಲ್ಲಿ ಹೇಗೆ ಸಿನಿಮಾದ ಮೂಲಕವೇ ಮುಂದುವರಿತದೆ ಅಂತೇಳಿ ಈ ಸಿನಿಮಾದ ಸ್ಕ್ರೀನ್ ಪ್ಲೇ ನೋಡುವಾಗಲೇ ಅರ್ಥ ಆಗುತ್ತೆ. ಒಂದು ಸಿನಿಮಾಕ್ಕೆ ತುಂಬ ಹೈಲೈಟ್ಸ್ ಅಂತೇಳಿದರೆ ಅದು ಸ್ಕ್ರೀನ್ ಪ್ಲೇ. ಒಂದು ದೃಶ್ಯ ಮತ್ತೊಂದು ದೃಶ್ಯವನ್ನು ಹೇಗೆ ಜೋಡಿಸುವ ಮೂಲಕ ಎಲ್ಲೂ ಕೂಡ ಲ್ಯಾಗ್ ಆಗದೆ ಪ್ರತಿಯೊಂದಕ್ಕೂ ಹಾಸ್ಯ ಎನ್ನುವುದು ಸಮ್ಮಿಳಿತ ಆಗುವ ರೀತಿಯಲ್ಲಿ ಇದನ್ನು ಬರೆದಿರುವುದು ನಿರ್ದೇಶಕರ ಜಾಣ್ಮೆ ಎನ್ನುವುದನ್ನು ಹೇಳಲಿಕ್ಕೆ ಹೋಗಲೇಬೇಕು. ಯಾಕಂತ ಹೇಳಿದರೆ, ನೀವು ಇಂಟರ್ವಲ್ ಬರಲಿಕ್ಕೆ ಇನ್ನೂ ಏನು ಕೆಲವೇ ಸೆಕೆಂಡ್ಗಳು ಉಂಟು ಅಂತ ಹೇಳುವಾಗ ನೀವು ನಿಮ್ಮ ಸೀಟಿಂದ ಹೇಳ್ತೀರಿ, ಆಗ ಒಂದು ಹಾಸ್ಯ ಅಲ್ಲಿ ಬರುತ್ತೆ, ಹೇಳ್ಬೇಡಿ ಸಿನಿಮಾ ಮುಗ್ದಿಲ್ಲ ಅಂಥೇಳಿ. ಅದು ಕೂಡ ಒಂದು ಕಾಮಿಡಿಯ ರೀತಿಯಲ್ಲಿ ಇದನ್ನು ತರುವಲ್ಲಿ ಕೂಡ ಬಹಳ ಅತ್ಯುತ್ತಮವಾಗಿ ಅಲ್ಲಿ ಸ್ಕ್ರೀನ್ ಪ್ಲೇ ಮೂಡಿ ಬಂದಿದೆ. ಇನ್ನೊಂದು, ಸಿನಿಮಾದ ಸ್ಟಾರ್ಟಿಂಗ್ ಇರಬಹುದು, ಮಿಡ್ಲ್ ಇರಬಹುದು ಅಥವಾ ಎಂಡ್, ಯಾವ ರೀತಿಯಲ್ಲಿ ಅಟ್ರಾಕ್ಟಿವ್ ಆಗಿ ನೋಡುವಾಗಲೇ ಖುಷಿ ಬರುವ ರೀತಿಯಲ್ಲಿ ಅದನ್ನು ಬರೆದಿರುವುದು ಕೂಡ ಜಾಣ್ಮೆ. ಇನ್ನೊಂದು ಕತೆ ಹೇಳಬೇಕು ಏನಂತ ಹೇಳಿದರೆ, ನೀವು ಯಾವುದೇ ಒಂದು ಸಿನಿಮಾ ನೋಡುವಾಗ ಸ್ಟಾರ್ಟಿಂಗಲ್ಲಿ ಆ ಒಂದು ಸ್ಮೋಕಿಂಗ್ ಮಾಡಬಾರ್ದು ಅಂಥೇಳಿ ಒಂದು ಸಣ್ಣ ರೀಲ್ ಬರುತ್ತೆ. ಆ ಕೆಮ್ತ ಒಂದು ಡಾಕ್ಯುಮೆಂಟ್ರಿ ಟೈಪಲ್ಲಿ. ಅದನ್ನು ಕೂಡ ಹಾಸ್ಯದ ರೂಪದಲ್ಲಿ ನೀವು ನೋಡುವಾಗ ತಕ್ಷಣ ಸಿನಿಮಾದ ಒಳಗೆ ಹೋಗಿ ಬಿಡ್ತೀರಿ ಎನ್ನುವ ರೀತಿಯಲ್ಲಿ ಅದನ್ನು ಕೂಡ ಅದನ್ನು ಈ ಸಿನಿಮಾದಲ್ಲಿ ಜೋಡಿಸಿರುವುದು ನಿರ್ದೇಶಕರ ಜಾಣ್ಮೆ ಎನ್ನುವುದಕ್ಕೆ ಯಾವುದೇ ರೀತಿಯ ಸಂಶಯ ಇಲ್ಲ. ಇನ್ನೊಂದು, ಸಿನಿಮಾದಲ್ಲಿ ನಾವು ಎಲ್ಲವನ್ನೂ ಪಾಸಿಟಿವ್ ಆಗಿಯೇ ಹೇಳ್ತೇವೆ ಅಂತೇಳಿ ನಾವು ಯಾರೂ ಅಂದ್ಕೊಳ್ಬೇಕಾಗಿಲ್ಲ. ಒಂದಷ್ಟು ನೆಗೆಟಿವ್ ಕೂಡ ಇದೆ, ಆದರೆ ಅದು ಸಿನಿಮಾದ ಪಾಸಿಟಿವ್ ಎದುರಿಗೆ ಮುಚ್ಚಿ ಹೋಗಿರೋದ್ರಲ್ಲಿ ಇನ್ನೊಂದು ರೀತಿಯ ಖುಷಿಯನ್ನು ಕೂಡ ನಾವು ಅನುಭವಿಸ್ಬೋದು. ಏನು ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಒಂದು ಅತಿಥಿ ಪಾತ್ರ ಮಾಡಿರುವಂಥ ಸಿನಿಮಾದ ನಿರ್ದೇಶಕರು ಹರ್ಷಿತ್ ಸೋಮೇಶ್ವರ್ ಅವರು ಒಂದು ಸೀನಲ್ಲಿ ಬರ್ತಾರೆ. ಅದು ಬಂದದ್ದು ಮಾತ್ರ ಅಲ್ಲ, ಅವರ ಮೈ ಮೇಲೆ ಒಂದು ಕಾಡು ಪ್ರಾಣಿ ಬರುತ್ತೆ. ಆಗ ಅವರು ಮಾಡಿರುವಂಥ ಒಂದು ಆ್ಯಕ್ಟಿಂಗ್ ಇದೆಯಲ್ಲ, ಅದು ಮೈ ಮನಗಳನ್ನು ರೋಮಾಂಚನ ಮಾಡುವುದಲ್ಲ, ನಮ್ಮ ಒಂದು ಈ ಕೂದಲು ಕೂಡ ಒಮ್ಮೆ ನೆಟ್ಟಗಾಗುವಂತೆ ಆ ಒಂದು ಆ್ಯಕ್ಟಿಂಗನ್ನು ನಾವು ನೋಡಲೇಬೇಕು. ಮತ್ತು ಸಿನಿಮಾದಲ್ಲಿ ಎಂದಿನಂತೆ ನಮ್ಮ ತುಳುನಾಡಿನ ಹಾಸ್ಯ ಏನು ರತ್ನಗಳು ಇದ್ದಾವೆ, ಅದನ್ನು ನಾವು ಖಂಡಿತವಾಗಿ ಎಂಜಾಯ್ ಮಾಡಬೇಕು. ಒಂದು ಅಂತ ಹೇಳಿದರೆ, ಒಂದಿಷ್ಟು ಕ್ರಿಯೇಟಿವಿಟಿಯನ್ನು ಹಾಕುವಾಗ ಈ ಮಂಗನಾಟ ಅಂತಿದೆಯಲ್ಲ, ಅಂದರೆ ಹಾಸ್ಯ ಪಾತ್ರಧಾರಿಗಳನ್ನು ಹೇಗೆ ಬಳಸುವುದು ಅಂತೇಳಿ, ಅದು ಸ್ವಲ್ಪ ಚೇಂಜ್ ಆಗಲೇಬೇಕು ಅಂತೇಳಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದರೆ, ಪ್ರತಿ ಬಾರಿ ಒಂದು ವೇಷ ಹಾಕಿಕೊಂಡು ಅವರನ್ನು ಆಡಿಸುವುದನ್ನು ಬಿಟ್ಟು ಸಹಜವಾಗಿರುವಂಥ ಕಾಮಿಡಿ ಅವರಿಂದಲೂ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ಇನ್ನು ಮುಂದಾದರೂ ತೋರಿಸುವಂಥ ಪ್ರಯತ್ನ ಆಗಲೇಬೇಕು. ಮತ್ತು ಸಿನಿಮಾದ ಎರಡು ಹಾಡುಗಳು ಸೂಪರ್. ಯಾಕಂತ ಹೇಳಿದ್ರೆ ಆ ಹಾಡು ಬರುವಾಗಲೇ ನಮಗೂ ಒಂದು ರೀತಿಯಲ್ಲಿ ನಲಿಯುವ ಅಂತ ಆಗತ್ತೆ. ಅದು ಈ ಸಿನಿಮಾದಲ್ಲಿ ನೋಡುವಾಗಲೇ ನಿಮಗೆ ಅನುಭವಕ್ಕೆ ಬರುವಂಥ ವಿಚಾರ. ಅಂತಿಮವಾಗಿ ಸಿನಿಮಾ ಇನ್ನಷ್ಟು ಚೆನ್ನಾಗಿ ಬರಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ಬೋದಿತ್ತು. ಆದರೆ ಈಗ ಮಾಡಿರುವಂಥ ಸಿನಿಮಾ ನೀವು ಕೊಟ್ಟ ಹಣಕ್ಕೆ, ನಾವು ಕೊಟ್ಟ ಹಣಕ್ಕೆ ಯಾವುದೇ ರೀತಿಯ ಮೋಸ ಆಗುವುದಿಲ್ಲ ಅಂತ ಹೇಳ್ತಾ ಇಲ್ಲಿಂದ ಮುಗಿಸ್ತಾ ಇದ್ದೇನೆ. ಒಂದು ಸ್ಟೆಪ್ ಹಾಕೋಣಲ್ಲ.